ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ನಕಲಿ ಚಿನ್ನ ಮಾರಾಟ ಮಾಡಲು ಯತ್ನಿಸುತ್ತಿದ್ದವರನ್ನು ಸಾರ್ವಜನಿಕರು ಧರ್ಮದೇಟು ನೀಡಿದ ಘಟನೆ ಧಾರವಾಡ ನಗರದ ಲೈನ್ ಬಜಾರ್ನಲ್ಲಿ ನಡೆದಿದೆ. ಶುಕ್ರವಾರ ಮಧ್ಯಾಹ್ನ 3 ಗಂಟೆಗೆ ಈ ಘಟನೆ ನಡೆದಿದ್ದು, ಧಾರವಾಡ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ನಕಲಿ ಚಿನ್ನ ಮಾರಾಟ ಮಾಡಲು ಯತ್ನಿಸುತ್ತಿದ್ದ ರಾಜಸ್ಥಾನ್ ಮೂಲದ ಗಣೇಶ್ ಹಾಗೂ ಅಪ್ಪು ಎಂಬ ವಂಚಕರಿಗೆ ವ್ಯಾಪಾರಿಗಳು ಹಾಗೂ ಸಾರ್ವಜನಿಕರು ಧರ್ಮದೇಟು ನೀಡಿ ಪೊಲೀಸರಿಗೆ ಮುಟ್ಟಿಸಿದ್ದಾರೆ. ನಗರದಲ್ಲಿ 2 ವಾರಗಳಿಂದ ಓಡಾಡುತ್ತಿದ್ದರೆಂದು ತಿಳಿದು ಬಂದಿದೆ. ಇಬ್ಬರು ವಂಚಕರು ಬೇರೆ ಬೇರೆ ಅಂಗಡಿಗಳಿಗೆ ತೆರಳಿ ಅಸಲಿ ಚಿನ್ನ ತೋರಿಸಿ ನಂತರ ಖರೀದಿ ಮಾಡಲು ಹೇಳುತ್ತಿದ್ದರು. ಅಂಗಡಿಕಾರರು ಖರೀದಿಗಾಗಿ ಮುಂದಾಗಿ ಹಣ ಕೊಡುವ ಸಂದರ್ಭದಲ್ಲಿ ನಕಲಿ ಚಿನ್ನ ಕೊಡುತ್ತಿರುವಾಗ ಅಂಗಡಿಕಾರರು ಹಾಗೂ ಸಾರ್ವಜನಿಕರು ಹಿಡಿದು ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ವಂಚಕರನ್ನು ವಶಕ್ಕೆ ತೆಗೆದುಕೊಂಡು ಪರಿಶೀಲನೆ ನಡೆಸಿದ್ದಾರೆ.
कितने लोग थे?
हाँ, याले, याले. Hello, hello. हाँ.
नाम क्या है तेरा? असली नाम बता. असली नाम बताने का. तुम्हारा?
कौन सा गाँव? नाम? गणेश. सेठ नहीं, पैसा कितना?
पुलिस को बुलाएंगे, वो आ गए ना पुलिस. यही तो इधर है ना, ये पुलिस है ये। ये दोनों। हाँ।
हाँ? पहली बार.
हाँ। हाँ।
ऊपर कर, मुंडी, मुंडी ऊपर कर,
ऊपर कर।
ನಿನ್ ಸರಿ ಅಣ್ಣ. ಸರ್, ಇಲ್ಲ.
ಸೂರ್ಯ.
ಹೊಳಿ ಬರಂತ ಹೋಗ ಆಚೆ ಕಡೆ.
ಗೊತ್ತಿಲ್ಲ ನೋಡು.
यहाँ नहीं आता क्लास में।
ಸರ್, ಆಕ್ಚುಲಿ ನಮ್ ಧಾರವಾಡ ಬಂಗಾರ ತೊಗೊಂಡ್ಬಿಡ್ತಾರೆ ನಾಲ್ಕೈದು ಮಂದಿ. ಎಲ್ಲ ಅಂಗಡಿ ಅಡ್ಡಾಡ್ತಾರೆ. ಬ್ಯಾಳಿ ಸಿಕ್ಕೈತಿ, ಆಮೇಲೆ ಬ್ಯಾಳಿ ತೋರಿಸ್ತಾರೆ ನಿಮ್ಗೆ ಎಲ್ಲರಿಗೂ. ಬ್ಯಾಳಿ ತೋರಿಸ್ತಾರೆ. ಆಮೇಲೆ ಯಾರು ಬಂಗಾರ ಗುಂಡು ಕೊಡ್ತಾರೆ, ಚೆಕ್ ಮಾಡಿಸ್ರಿ, ನಾವು ಬಂಗಾರ ಸಿಕ್ಕೈತಿ ಹಂಪಿನಾಗ, ಮೈಸೂರಿನಾಗ ಅಂತೇಳಿ ಎಲ್ಲರಿಗೂ ಹೇಳ್ತಾರೆ. ಇವತ್ತು ಆ ಹುಡುಗರು ನಮ್ಮ ಕೈಯಾಗ ಸಿಕ್ಬಿಟ್ಟಾವ. ಎಲ್ಲರೂ ಸ್ಕೀಮ್ ಹಾಕ್ತಾರ ಅವ್ರೆ. 5 ಲಕ್ಷ, 10 ಲಕ್ಷ, 20 ಲಕ್ಷ, ಯಾರ ಕಡೆ ಎಷ್ಟು ಸಿಕ್ಕೈತ ಎಲ್ಲ ತೊಗೊಂಡ್ ಹೋಗ್ತಾರ ಅವ್ರೆ. ಒಟ್ಟು ಇವ್ರು ಇವತ್ತು ಸಿಕ್ಕಾರ ಹುಡುಗರು ಇಬ್ರು ಮಂದಿ. ಬರುವ ಹಿಡಿದ ಪೊಲೀಸ್ ಸ್ಟೇಷನ್ ಹಾಕಿವ್ರಿ ಸರ್.
ಏನೇನ್ ಐಟಮ್ ತೋರಿಸ್ತಾರೆ?
ಮೊದ್ಲೇ ಇದು ಬೆಳ್ಳಿ coin, silver coin, silver coin ತೋರಿಸ್ತಾರೆ. ಸರ್, ನಮ್ಗೆ ಸಿಕ್ಕಾವು, ಎಷ್ಟಕ್ಕೆ ಹೋಕ್ಕಾವು? 500 ಹೊಕ್ಕಾವು, 1000 ಹೊಕ್ಕಾವು. ನಮ್ಮ ಅಂಗಡಿ ಮಂದಿ ನಾ 500 ರೂಪಾಯಿ ಕೇಳಿದ ಒಂದು ಕಾಯಿನ್. ಅಂದ್ರೆ ಹಳೆ ಕ್ವೀನ್ ಕಾಯಿನ್ ಇಟ್ಟರು. ಕ್ವೀನ್ ಕಾಯಿನ್ ಅಂದ್ರೆ ಹಳೆ ವಿಕ್ಟೋರಿಯಾ ಕ್ವೀನ್ ಕಾಯಿನ್. ಹೌದಪ್ಪ, ನಮ್ಗೆ ನಿಮ್ಗೆ ಸಿಕ್ಕಿರ್ಬೋದು, ಹಳೆ ಕಾಯಿನ್ ಸಿಕ್ಕಿರ್ಬೋದು. ಆಮೇಲೆ ಈ ಪ್ರಕರಣ ಆಯ್ತು, ಪೇಟ್ಯಾಗ ಇಬ್ರು ಮೂರು ಮಂದಿ ಆಗೈತಂತೆ.
ಏನ್ ಗೋಲ್ಡ್ ಕಾಯಿನ್ ಅಂತ ಹೇಳ್ತಾರೆ?
ಮೊದಲೇ ಸಿಲ್ವರ್ ಕಾಯಿನ್, ಸಿಲ್ವರ್ ಕಾಯಿನ್ ತೋರಿಸ್ತಾರೆ. ಆಮೇಲೆ ಬಂಗಾರ ತೋರಿಸ್ತಾರೆ. ಚೈನು 1.5 ಕಿಲೋ, 1.5 ಕಿಲೋ ಚೈನ್ ತೋರಿಸ್ತಾರೆ. ಸರ್, ಈ ಸಿಕ್ಕೈತಿ, ಹಿಂಗೆ ಎರಡು ಮುಟ್ಟು ಕೊಡ್ತೀನಿ, ಎರಡು ಮುಟ್ಟು ಹರಿದು ಕೊಟ್ಟಾರ ನಿಮ್ಗೆ. ಕೊಟ್ಟ ಮೇಲೆ ಸ್ಕೀಮ್ ಹಾಕ್ತಾರೆ ಮಕ್ಕಳು.
ಈಗೇನಾಗೈತ್ರಿ ಅವ್ರು?
ಈಗೇನು ಹಿಡ್ಕೊಂಡು ಪೊಲೀಸ್ ಅವ್ರು ಒಟ್ಟು ಒಂದು ಮಧ್ಯಾಹ್ನ 3 ಗಂಟೆಯಿಂದ ಫಾಲೋ ಮಾಡತ್ತಿದ್ ಅವರು. ಈಗ ಒಂದು ಅರ್ಧ ತಾಸು ಗಂಟೆ ಮೊದಲೇ ಸಿಕ್ಕಾರ ಎಲ್ಲರೂ.
ಅಲ್ಲ, ಇಲ್ಲೇ ನಮ್ಮ ಕರ್ನಾಟಕದವ್ರ?
ಇಲ್ಲ, ಹೊರಗಿನವ್ರು, UP ಅವರು, ರಾಜಸ್ಥಾನ ಅವರು ಎಲ್ಲ ಇದಾರ ಅದ್ರ. UP ಅವರು ಬರ್ತಾರು, ರಾಜಸ್ಥಾನ ಎಲ್ಲ ಎಲ್ಲ ಸಮೇತ ದೊಡ್ಡ ಟೀಮ್ ಐತೆ ಸರ್ ಇದು. ನಾನು ಆಕ್ಚುಲಿ ನಾನು ರಾಜಸ್ಥಾನ ಸರ್. ಯಾರಿಗೂ ಮೋಸ ಆಗಲಿ, ನಮ್ಗಾಗ್ಲಿ, ಯಾರಿಗಾಗ್ಲಿ, ಧಾರವಾಡ ಮಂದಿ ಆಗಲಿ, ಹುಬ್ಳಿ ಮಂದಿ ಆಗಲಿ, ಎಲ್ಲ ನಮ್ಮವರು, ನಮ್ಮವ್ರಂತ ಹೇಳಿ ನಡೆಸ್ತಾರೆ ಎಲ್ಲರಿಗೂ. ಇಲ್ಲೇ ಉಚಿತ ನಡೆಯುವಲ್ಲ ಧಾರವಾಡನಾಗ. ಸುರೇಶ್ ರಾಠೋಡ್ ಅಂತ ಹೇಳಿ.
ಇಲ್ಲ, ಆಕ್ಚುಲಿ ನಮ್ಮ ರಿಲೇಷನ್ ರೀ ಅವರು. ಅವ್ರಿಗೆ ಹಿಂಗೆ ಸ್ಕೀಮ್ ಆಗೈತೆ ಅಂತ ಗೊತ್ತಾಗಿತ್ತು ನನಗೆ. ಇವತ್ತು ಅಚಾನಕ್ ಇವತ್ತು ಬಂದ್ಬಿಟ್ರು ಅವರು. ಬಂದು ಅದೇ ಸೇಮ್ ಪ್ರಾಬ್ಲಮ್ ಅಂತ ನಂಗೆ ಗೊತ್ತಾಯ್ತು, ಅವರೇ ಇದಾರಂತ. ನಂಗೆ ಡೌಟ್ ಬಂತು. ಅದೇ ಸೇಮ್ ಸಿಲ್ವರ್ ಕಾಯಿನ್, ಗೋಲ್ಡ್ ಅದೆಲ್ಲ ಮತ್ತೆ ಸೇಮ್ ರಿಪೀಟ್. ನಮಗೆ ಹಂಪಿಯಲ್ಲಿ ಕೆಲಸ ಮಾಡ್ತೀವಿ, ಅಲ್ಲಿ ಸಿಕ್ತು. ಅವ್ರಿಗೂ ಎಲ್ಲ ಮೈಸೂರು ಅಂದ್ರು, ನನಗೆ ಹಂಪಿ ಅಂದ್ರು. ಸೇಮ್ ಸಿಕ್ತಾ ಅಂದ್ರೆ ನನಗೆ ಗೊತ್ತಾಯ್ತು. ಅವ್ರು ನಮ್ಗೆ ಕಾಲ್ ಮಾಡಿಬಿಟ್ಟೆ. ಕಾಲ್ ಮಾಡಿ ಅವ್ರು ಕರ್ಸ್ಬಿಟ್ಟೆ, ಎಲ್ಲರೂ ಕರ್ಸ್ಬಿಟ್ಟೆ.
ಅಂದ್ರೆ ಏನು ಮೋಸ ಮಾಡೋದು ಹೆಂಗ ಮಾಡ್ತಾರೆ ಅವ್ರು?
ಅದೇ ಮೋಸ ಮಾಡ್ತಾರೆ. ಸಿಲ್ವರ್ ಕಾಯಿನ್ ತಗೋತಾರೆ, ಸಿಲ್ವರ್ ಕಾಯಿನ್ ಸಿಕ್ಕೈತೆ ನಮಗೆ, ಫಸ್ಟ್ ಸಿಲ್ವರ್ ಕಾಯಿನ್ ಕೊಡ್ತಾರೆ, ನೆಕ್ಸ್ಟ್ ಗೋಲ್ಡ್ ಕೊಡ್ತಾರೆ.
ಅದು ಗೋಲ್ಡ್ ಒರಿಜಿನಲ್ ಇರ್ತದ ಅಥವಾ?
ಅದು ಡೂಪ್ಲಿಕೇಟ್ ಅದು. ಅದರಲ್ಲಿ ಒಂದು ಇಲ್ಲ ಎರಡು ಏನ, 1 ಗ್ರಾಮ್ ಇಲ್ಲ 2 ಗ್ರಾಮ್ ಅಷ್ಟೇ ಒರಿಜಿನಲ್ ಇರ್ತೈತೆ. ಅದು ತೆಗೆದು ಕೊಡ್ತಾರೆ, ಚೆಕ್ ಮಾಡ್ಸ್ರಿ ಅಂತ ಅಂತಾರೆ. ಆ ಚೆಕ್ ಮಾಡ್ಸಿದ್ರೆ ಒರಿಜಿನಲ್ ಅನಿಸ್ತೈತೆ ನಮಗೆ. ಆಮೇಲೆ ಅದು ಏನು ರೊಕ್ಕ ತಗೊಂಡು ಹೋಗ್ಬಿಡ್ತಾರೆ, ರೊಕ್ಕ ತಗೊಂಡು ಹೋಗ್ಬಿಡ್ತಾರೆ. ಏನ್ ಒರಿಜಿನಲ್ ಇರಂಗಿಲ್ಲ, ಏನಿಲ್ಲ, ಡೂಪ್ಲಿಕೇಟ್.
ಏನ್ ಕಂಪ್ಲೇಂಟ್ ಕೊಟ್ರಿ?
ಏನಿಲ್ಲ, ಸಿಕ್ತು ನಮಗೆ. ಅವ್ರು ಸಿಕ್ಕರು ನಮಗೆ. ಸಿಕ್ಕ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರು ಪೊಲೀಸ್ ಬಂದು ಹಿಡ್ಕೊಂಡು ಹೋದ್ರು. ಪೋಷನ್ ಜೈನ್.